ಸೊ ಸಿ ಸಿ ಬಿ ಅವರು ತುಂಬ ಒಳ್ಳೆಯ ಕೆಲಸ ಮಾಡಿ ಎರಡು ತುಂಬ important M D M A ಮತ್ತು ಹೈಡ್ರೋ ಗಾಂಜಾ ಆ, ಒಟ್ಟು ಐದೂವರೆ ಕೋಟಿದು ರಿಕವರಿ ಮಾಡಿದ್ದಾರೆ ಅವರು. ಇದರಲ್ಲಿ ಸಿ ಸಿ ಬಿದು ಎರಡು ವಿಂಗ್, ಎ ಎ ಎನ್ ಡಬ್ಲ್ಯೂದು ಎರಡು ಟೀಮ್. ಒಂದು M D M A crystals, ಅದು one K G forty seven ಗ್ರಾಮ್ಸ್ದು, total value ಎರಡೂವರೆ ಕೋಟಿ. ಇದರಲ್ಲಿ ಇಬ್ಬರು ಫಾರಿನ್ ನ್ಯಾಷನಲ್ಸ್ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಇದು ಕೇಸ್ ಹೆಬ್ಬಗೋಡಿ ಸ್ಟೇಷನ್ನಲ್ಲಿ ರಿಜಿಸ್ಟರ್ ಆಗಿದೆ. ಇನ್ನೊಂದು ಕೇಸಲ್ಲಿ ಅಂದಾಜು ಮೂರು ಕೋಟಿದು ಹೈಡ್ರೋ ಗಾಂಜಾ, ಇದು ನಮ್ಮ ಪೋಸ್ಟ್ ಆಫೀಸಲ್ಲಿ ಮಾಹಿತಿದ ಆಧಾರ ಮೇಲೆ ಡಾಗ್ ಸ್ಕ್ವಾಡ್ ಅವರು ಎಲ್ಲ ನಮ್ಮ ಸ್ನಿಫರ್ ಡಾಗ್ ಅವ್ರು ಪತ್ತೆ ಮಾಡಿ ಟೋಟಲ್ ಮೂರು ಕೋಟಿದು ಹೈಡ್ರೋ ಗಾಂಜಾ ಸಿಕ್ಕಿದೆ. ಅದು ಥಾಯ್ಲ್ಯಾಂಡಿಂದ ಇನಿಷಿಯಲ್ ಇನ್ಫಾರ್ಮೇಷನ್ ಇದೆ, ಅಲ್ಲಿಂದ ಬಂದಿತ್ತು. ಎರಡು ಕೇಸ್ದು ಆ, ಸೇರಿ ವ್ಯಾಲ್ಯೂ ಅಂದಾಜು ಐದೂವರೆ ಕೋಟಿ ಆಗ್ತಾಯಿದೆ. ಆ, ಇದು ಮತ್ತೆ ಒಂದು ಪೋಸ್ಟ್ ಆಫೀಸಿಂದಲ್ಲಿ ಏನು ಬಂದಿದೆ, ಅದಕ್ಕೆ ಹಿಂದೆ ಕೂಡ ಕೆಲವು ಹೋಗಿರ್ಬೋದಂತ ನಮಗೆ ಮಾಹಿತಿ ಬಂದಿದೆ. ಆ ಆಧಾರ ಮೇಲೆ ಅವ್ರು ವರ್ಕೌಟ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಪಾರ್ಸಲ್ಸ್ ಬಂದಿರ್ಬೋದಂತ ನಮಗೆ ಮಾಹಿತಿ ಇದೆ. ಅದು ಕೆಲವು ಕ್ಲೂಸ್ ನಮಗೆ ಸಿಕ್ಕಿದೆ. ಅದರ ಆದಮೇಲೆ ನಮ್ಮ ಸಿ ಸಿ ಬಿ ಟೀಮ್ ಅವರು ಫಾಲೋ ಅಪ್ ಮಾಡ್ತಾಯಿದ್ದಾರೆ. ಇದು ಇವತ್ತು ಆ, ಒಂದು ತುಂಬ ಒಳ್ಳೆ ಕೆಲಸ ಇದೆ. ಯಾಕೆಂದರೆ ಪದೇ ಪದೇ ನಮಗೆ ಏನು ಮಾಹಿತಿ ಬರ್ತಾಯಿದೆ, ಆ ಮಾಹಿತಿ ಆಧಾರ ಮೇಲೆ ನಾವು ಬೇರೆ ಬೇರೆ ಚಾನೆಲ್ಸ್ ಇರಲಿ, ಅದು ಫಾರಿನರ್ಸು ಚಾನೆಲ್ ಇರಲಿ, ಪೋಸ್ಟ್ ಆಫೀಸ್ದು ಚಾನೆಲ್ ಇರಲಿ, ಅಥವಾ ಬೇರೆ ಆ, ನಮ್ಮ ಇಂಟರ್ನಲ್ ಪೆಡ್ಲರ್ಸ್ ಯಾರ್ಯಾರಿದ್ದಾರೆ ಅವ್ರ ಕಡೆಯಿಂದ ಮಾಹಿತಿ ಆಧಾರ ಮೇಲೆ ಇದು ಸೀಸರ್ ಆಗ್ತಾಯಿದೆ.